ಹಾಯ್, ಹಲೋ, ನಮಸ್ತೆ, welcome back to our channel. ಇವತ್ತು ನಾನು ತೋರಿಸಿರೋ ಒಂದು ಲೊಕೇಶನ್ ಬಂದ್ಬಿಟ್ಟು ನಿಮಗೆ Thotaguddadahalli ಲೊಕೇಶನ್. Thotaguddadahalli ನಿಮಗೆ ಮೆಟ್ರೋ ಸ್ಟೇಷನ್ಗೆ, ಅಂದರೆ ಪ್ರೆಸ್ಟೀಜ್ ಜಿಂದಾಲ್ ಮೆಟ್ರೋ ಸ್ಟೇಷನ್ ಅಥವಾ ಚಿಕ್ಕಬಿದ್ರಕಲ್ ಮೆಟ್ರೋ ಸ್ಟೇಷನಿಂದ ಜಸ್ಟ್ ಒಂದು ಟೂ ಇಂದ ಟೂ ಪಾಯಿಂಟ್ ಫೈವ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರೋ ಒಂದು ಪ್ರಾಪರ್ಟಿನ ತೋರ್ಸೋಕ್ಕೆ ಇವತ್ತು ನಾನು ಬಂದಿದ್ದೀನಿ. ಈ ಒಂದು ಪ್ರಾಪರ್ಟಿಯ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಳ್ಳೋಕೆ ಮುಂಚೆ ತಿಳ್ಕೊಳ್ಳೋಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಯಾರೆಲ್ಲ ಚ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಈ ಒಂದು ಪ್ರಾಪರ್ಟಿ ಬೈ ಮಾಡೋದ್ರ ಜೊತೆಗೆ ನಿಮ್ಮ ಯಾವುದನ ಪ್ರಾಪರ್ಟಿಗಳು ಸೇಲ್ಗೆ ಇದ್ದರೆ, ಸೈಟ್ ಸೇಲ್ಗೆ ಇದ್ದರೆ, ಲ್ಯಾಂಡ್ ಸೇಲ್ಗೆ ಇದ್ದರೆ ಅದಕ್ಕೂ ಕೂಡ ನನಗೆ ಕಾಂಟ್ಯಾಕ್ಟ್ ಮಾಡಿ ತಿಳಿಸ್ಕೊಡ್ಬೋದು. ನನ್ನ ಚಾನಲಲ್ಲಿ ನಿಮ್ಮ ಸೇಲ್ಗಿರೋ ಪ್ರಾಪರ್ಟಿಗಳನ್ನ ಪ್ರಮೋಷನ್ ಮಾಡಿಕೊಡ್ತೀನಿ. ಜೊತೆಗೆ ಹೊಸ ಹೊಸ ಮನೆಗಳು ಯಾವ್ಯಾವ ಇದಾವೋ ಅವು ಕೂಡ ನಾನು ತೋರಿಸ್ಕೊಡ್ತಾ ಇರ್ತೀನಿ. ಹಾಗಾಗಿ ನನ್ನ ರಿಕ್ವೆಸ್ಟು, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ. ಬನ್ನಿ, ಈ ಒಂದು ಪ್ರಾಪರ್ಟಿಯ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಇದು ಪ್ರಾಪರ್ಟಿ ಬಂದ್ಬಿಟ್ಟು ನಿಮಗೆ ಇಪ್ಪತ್ತಕ್ಕೆ ಐವತ್ತು, ಟ್ವೆಂಟಿ ಬೈ ಫಿಫ್ಟಿ, ಟೋಟಲ್ ನಿಮಗೆ ಸಾವಿರ ಅಡಿ ಬರುತ್ತೆ. ತೌಸಂಡ್ ಸ್ಕ್ವೇರ್ ಫೀಟಲ್ಲಿ ಬಿಲ್ಡ್ ಆಗಿರೋ ಒಂದು ಪ್ರಾಪರ್ಟಿ ಇದಾಗಿರುತ್ತೆ. ರೋಡ್ಗೆ ಇಪ್ಪತ್ತು ಬರುತ್ತೆ, ಒಳಕ್ಕೆ ಐವತ್ತು ಸ್ಕ್ವೇರ್ ಫೀಟ್ ಇರೋದು. ಒಟ್ಟು ಸಾವಿರ ಸ್ಕ್ವೇರ್ ಫೀಟಲ್ಲಿ ಬಿಲ್ಡ್ ಆಗಿರೋದು. ನಿಮಗೆ ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗ್ ಕೊಟ್ಟಿದ್ದಾರೆ. ಜೊತೆಗೆ ಟೂ ಬಿ ಎಚ್ ಕೆ ಮನೆ ಕೂಡ ಅವೈಲೇಬಲ್ ಇರುತ್ತೆ. C M C water connection ಇರುತ್ತೆ. ಆರಾಮ್ಸೆ ನೀವು ಪಾರ್ಕಿಂಗಲ್ಲಿ ಒಂದು ಕಾರು, ನಾಲ್ಕೈದು ಬೈಕ್ ನಿಲ್ಸ್ಕೊಬೋದು. ಆ ಥರ ಒಂದು ಪಾರ್ಕಿಂಗ್ ಫೆಸಿಲಿಟಿ ಕೊಟ್ಟಿದ್ದಾರೆ. ಬನ್ನಿ, ಈಗ ಗ್ರೌಂಡ್ ಫ್ಲೋರಲ್ಲಿರೋ ಒಂದು ಟೂ ಬಿ ಎಚ್ ಕೆ ಮನೆಯನ್ನು ತೋರಿಸ್ಕೊಡ್ತೀನಿ. ನಿಮಗೆ ಪಾರ್ಕಿಂಗಿಗೆ ಅಂತ ಆಲ್ಮೋಸ್ಟ್ ಒಂದು ಹನ್ನೆರಡು ಅಡಿ ಬಿಟ್ಟಿದ್ದಾರೆ. ಆ ಹನ್ನೆರಡು ಅಡಿ ಬಿಟ್ಟು ಇನ್ನು ಉಳಿದಿದ್ದ ಜಾಗದಲ್ಲಿ ನಿಮಗೆ ಟೂ ಬಿ ಎಚ್ ಕೆ ಮನೆನ ಪ್ರೊವೈಡ್ ಮಾಡಿದ್ದಾರೆ. ಈ ಒಂದು ಟೂ ಬಿ ಎಚ್ ಕೆ ಮನೆಗೆ ನಿಮಗೆ P O P, false ceiling, interior works, grill works ಪ್ರತಿಯೊಂದು ಕಂಪ್ಲೀಟ್ ಮಾಡಿದ್ದಾರೆ. ನೀವು ನೋಡಿ, ಫ್ಲೋರಿಂಗ್ ಗ್ರಾನೈಟ್ಸ್ ಕೊಟ್ಟಿದ್ದಾರೆ. ಗ್ರಾನೈಟ್ಸ್ ತುಂಬಾ ಚೆನ್ನಾಗಿರೋ ಒಂದು ಡಿಸೈನ್ ಇರೋ ಒಂದು ಗ್ರಾನೈಟ್ನ ಸೆಲೆಕ್ಟ್ ಮಾಡಿದ್ದಾರೆ. ನೋಡಿ, ಈಗ ಪೂಜಾ ರೂಮ್ನ ತೋರಿಸ್ತಾ ಇದ್ದೀನಿ.
ನೋಡಿ, ಈ ಕಡೆಯಿಂದ ವ್ಯೂ ತೋರಿಸ್ತಾ ಇದ್ದೀನಿ ಹಾಲ್ನ ಲಿವಿಂಗ್ ಏರಿಯಾನ. ಮೂರು ಪಾನ್ ಕಿಟಕಿ ಕೊಟ್ಟಿದ್ದಾರೆ ಡೋರ್ ಪಕ್ಕಕ್ಕೆ. ಅಲ್ಲೂ ಕೂಡ ಆರಾಮ್ಸೆ ನೀವು ಸೋಫಾನ ಹಾಕೊಬೋದು. ಅಡುಗೆ ಮನೆ ತೋರಿಸ್ತಾ ಇದ್ದೀನಿ ನೋಡಿ ಈಗ. ಇಲ್ಲೂ ಕೂಡ ಮಿಡ್ ಕ್ಯಾಬಿನೆಟ್ಸು, ಲಾಫ್ಟ್ಸು, ಜೊತೆಗೆ ಕಿಚನ್ ವಾರ್ಡ್ರೋಬ್ಸು ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಟೂ ಪಾನ್ ಕಿಟಕಿ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಈ ಕಡೆ ಪಕ್ಕದಲ್ಲೇ ಒಂದು ಬೆಡ್ರೂಮ್ನ ಪ್ರೊವೈಡ್ ಮಾಡಿದ್ದಾರೆ. ಆಲ್ಮೋಸ್ಟ್ ಈ ಒಂದು ಬೆಡ್ರೂಮ್ ಸೈಜ್ ಬಂದ್ಬಿಟ್ಟು ನಿಮಗೆ ಲೆಂತು ಹತ್ತು ಸ್ಕ್ವೇರ್ ಫೀಟ್ ಬರುತ್ತೆ, ಅಗಲ ಒಂದು ಎಂಟು ಅಡಿ ಬರುತ್ತೆ. ನೋಡಿ, ಪಿ ಒ ಪಿ ಕೂಡ ಪ್ರೊವೈಡ್ ಮಾಡಿದ್ದಾರೆ ಬೆಡ್ರೂಮ್ಗೆ. ಲಾಫ್ಟ್ ಇದೆ, ಓಪನ್ ವಾರ್ಡ್ರೋಬ್ಸ್ ಇದೆ, ಜೊತೆಗೆ ತ್ರೀ ಪಾನ್ ಕಿಟಕಿ ಕೂಡ ಅವೈಲೇಬಲ್ ಇದೆ. ಡೋರ್ ಬಂದ್ಬಿಟ್ಟು ಫ್ಲೆಕ್ಸ್ ಡೋರ್ನ ಪ್ರೊವೈಡ್ ಮಾಡಿದ್ದಾರೆ. ವಾಸ್ಕಲ್ ಆಲ್ಮೋಸ್ಟ್ ಎಲ್ಲ ವಾಸ್ಕಲ್ಗಳು ನಿಮಗೆ ಬೇವಿಂದು ಮರದ್ದು ವಾಸ್ಕಲ್ ಇರ್ತವೆ. ಮೇಯ್ನ್ ಡೋರ್ ಎಲ್ಲ ನಿಮಗೆ teak wood, first teak wood ಅಲ್ಲಿ ಮಾಡಿರೋ ಒಂದು ಡೋರ್ಗಳಾಗಿರ್ತವೆ. ಪೂಜಾ ಡೋರು ಜೊತೆಗೆ ಮೇಯ್ನ್ ಡೋರ್ಗಳು ಫಸ್ಟ್ ಟೀಕ್ ವುಡ್ಡಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಬನ್ನಿ ಈಗ ಮಾಸ್ಟರ್ ಬೆಡ್ರೂಮ್ನ ತೋರಿಸ್ತಾ ಇದ್ದೀನಿ. ಗ್ರೌಂಡ್ ಫ್ಲೋರಲ್ಲಿರೋ ಟೂ ಬಿ ಎಚ್ ಕೆ ಮನೆಯಲ್ಲಿ ನಾನು ಎಂಟ್ರಿ ಆಗಿರೋದು ಮಾಸ್ಟರ್ ಬೆಡ್ರೂಮು. ಇಲ್ಲಿ ಸ್ಲೈಡಿಂಗ್ ವಾರ್ಡ್ರೋಬ್ಸ್ ಪ್ರೊವೈಡ್ ಮಾಡಿದ್ದಾರೆ. ಜೊತೆಗೆ ಡ್ರೆಸ್ಸಿಂಗ್ ಟೇಬಲ್ ಕೂಡ ಅವೈಲೇಬಲ್ ಇರುತ್ತೆ. ಲಾಫ್ಟ್ಸ್ ಇದೆ, ಜೊತೆಗೆ ಪಿ ಒ ಪಿ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಈ ಒಂದು ಬೆಡ್ರೂಮ್ ಸೈಜ್ ಬಂದ್ಬಿಟ್ಟು ನಿಮಗೆ almost ten by ten available ಇರುತ್ತೆ. ನೀವು ಕಿಂಗ್ ಸೈಜ್ ಕಾಟ್ನ ನೀವು ಯೂಸ್ ಮಾಡ್ಬೋದು. ಹಾಲ್ ನೋಡಿ, ಈ ಕಡೆಯಿಂದ ವ್ಯೂ ತೋರಿಸ್ತಾ ಇದ್ದೀನಿ. ಟಿ ವಿ ಕ್ಯಾಬಿನೆಟ್ನ ತುಂಬಾ ಚೆನ್ನಾಗಿರೋ ಒಂದು ಡಿಸೈನಲ್ಲಿ ಪ್ರೊವೈಡ್ ಮಾಡಿದ್ದಾರೆ.
ಈ ಒಂದು ಗ್ರೌಂಡ್ ಫ್ಲೋರಲ್ಲಿ ಒಂದು ತ್ರೀ ಫೀಟ್ ಪ್ಯಾಸೇಜ್ ಕೊಟ್ಟಿದ್ದಾರೆ. ಸ್ಟೇರ್ ಕೇಸ್ ಒಂದು ಟೂ ಆ್ಯಂಡ್ ಹಾಫ್ ಫೀಟ್ ಇದೆ. ಸ್ಟೇರ್ ಕೇಸ್ ಕೆಳಗಡೆ ನಿಮಗೆ ಗ್ಯಾಸ್ ಪ್ರಾವಿಷನ್ಸ್ ಕೂಡ ಕೊಟ್ಟಿದ್ದಾರೆ. ರೈಲಿಂಗ್ಸ್ ಬಂದ್ಬಿಟ್ಟು ಎಮ್ ಎಸ್ ರೈಲಿಂಗ್ಸು. ಒಟ್ಟು ಟೋಟಲ್ ಸ್ಟೇರ್ ಕೇಸ್ ಬಂದ್ಬಿಟ್ಟು ನಿಮಗೆ ಐದು ಅಡಿ ಬರುತ್ತೆ. ಬನ್ನಿ, ಈಗ ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗಿದ್ದೀನಿ. ಇಲ್ಲಿ ಓನರ್ ಹೌಸ್ ಇರುತ್ತೆ. ಇದು ಕೂಡ two B H K property ಆಗಿರುತ್ತೆ. ನಿಮಗೆ ಪಾರ್ಕಿಂಗ್ ಏನೋ ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗ್ ಸ್ಪೇಸ್ ಬಿಟ್ಟು ಟೂ ಬಿ ಎಚ್ ಕೆ ಮಾಡಿದ್ದಾರೆ. ಇಲ್ಲಿ ಪಾರ್ಕಿಂಗ್ ಸ್ಪೇಸ್ನ ತೊಗೊಂಡು ಇಲ್ಲಿ ಟೂ ಬಿ ಎಚ್ ಕೆ ಮಾಡಿದ್ದಾರೆ. ಹಾಗಾಗಿ ನೀವು ಗ್ರೌಂಡ್ ಫ್ಲೋರ್ಗೆ ಕಂಪೇರ್ ಮಾಡಿದ್ರೆ ಇನ್ನೂ ಸ್ಪೇಷಿಯಸ್ ಆಗಿ ಅವೈಲೇಬಲ್ ಇರುತ್ತೆ ಈ ಒಂದು ಟೂ ಬಿ ಎಚ್ ಕೆ. ನಿಮಗೆ ಈ ಒಂದು ಏನು ಪ್ರಾಪರ್ಟಿಯಲ್ಲಿ ಯಾರಾದರೂ ರೆಂಟೆಡ್ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ ಓವರಾಲ್ ನಿಮಗೆ ಆಲ್ಮೋಸ್ಟ್ ಒಂದು ಮಿನಿಮಮ್ ಅಂದರೂ ಫಾರ್ಟಿಯಿಂದ ಫಾರ್ಟಿ ಫೈವ್ ತೌಸಂಡ್ ರೆಂಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕಂದರೆ ಮೆಟ್ರೋ ಸ್ಟೇಷನ್ಗೆ, ಬಸ್ ಸ್ಟಾಪ್ಗೆ ತುಂಬಾ ವಾಕಬಲ್ ಡಿಸ್ಟೆನ್ಸ್ ಇದೆ. ಮೆಟ್ರೋ ಸ್ಟೇಷನ್ಗೆ ಜಸ್ಟ್ ಒಂದು ಟೂ ಇಂದ two point five kilometre distance ಇದೆ. ಹಾಗೆ ಈ ಕನೆಕ್ಟಿವಿಟಿ ತುಂಬ ಚೆನ್ನಾಗಿರೋದ್ರಿಂದ ಬಾಡಿಗೆ ಕೂಡ ಒಳ್ಳೆ ರೆಂಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ನೋಡಿ, ಈಗ ಸೆಕೆಂಡ್ ಫಸ್ಟ್ ಫ್ಲೋರಲ್ಲಿರೋ ಲಿವಿಂಗ್ ಏರಿಯಾ ತೋರಿಸ್ತೀನಿ, ಹಾಲ್ನ. ಒಂದೊಂದು ಮನೆಗೂ ತುಂಬಾ ಚೆನ್ನಾಗಿರೋ ಲ್ಯಾಮಿನೇಷನ್ನ ಡಿಸೈನ್ ಆಗಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನೋಡಿ, ವಾಷಿಂಗ್ ಮೆಷಿನ್ ಪಾಯಿಂಟ್ ಕೊಟ್ಟಿದ್ದಾರೆ, ಸಾರಿ ಫ್ರಿಡ್ಜ್ ಪಾಯಿಂಟು ಅಡುಗೆ ಮನೆಯಲ್ಲಿ. ಈ ಕಡೆಯಿಂದ ವ್ಯೂ ತೋರಿಸ್ತಾ ನೋಡಿ. ನೋಡಿ, ಇದು ಫ್ರಿಡ್ಜ್ ಪಾಯಿಂಟು.
ಈ ಒಂದು ಪ್ರಾಪರ್ಟಿ ಫೇಸಿಂಗ್ ಬಂದ್ಬಿಟ್ಟು ವೆಸ್ಟ್ ಫೇಸಿಂಗ್ ಸೈಟ್ ಆಗಿರುತ್ತೆ. ನಿಮಗೆ ಡೋರ್ಸ್ ಎಲ್ಲ ನಾರ್ತ್ಗೆ ಅವೈಲೇಬಲ್ ಇರುತ್ತೆ. ವಾಟರ್ ಫೆಸಿಲಿಟಿ ಬಂದ್ಬಿಟ್ಟು C M C water facility. ಖಾತಾ ಬಂದ್ಬಿಟ್ಟು ನಿಮಗೆ ನಗರಸಭೆ ಈ ಖಾತಾ, ಖಾತಾ ನಗರಸಭೆ ಈ ಖಾತಾ ರೆಡಿ ಇರುತ್ತೆ. Location Thotaguddadahalli. ಇದರ ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು ಒಂದು ಕೋಟಿ ನಲವತ್ತೆಂಟು ಲಕ್ಷ. ಆಲ್ಮೋಸ್ಟ್ ವ್ಯೂವರ್ಸು ಆಮೇಲೆ ಸಬ್ಸ್ಕ್ರೈಬರ್ಸು ಪೂರ್ತಿ ವಿಡಿಯೋ ನೋಡೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಎಲ್ಲ ನಾನು ಡೀಟೇಲ್ಸ್ನ ಕೊಟ್ಟಿರ್ತೀನಿ, ಆಲ್ಮೋಸ್ಟು ಪ್ರೈಸು ಕೂಡ ಹೇಳಿರ್ತೀನಿ. ಆದರೂ ಕಮೆಂಟ್ಸಲ್ಲಿ ಪ್ರೈಸ್ ಎಷ್ಟು, ಪ್ಲೇಸ್ ಯಾವುದು ಅಂತ ಕೇಳ್ತೀನಿ. ನನ್ನ ರಿಕ್ವೆಸ್ಟ್, ಅದಕ್ಕೋಸ್ಕರ ಪೂರ್ತಿ ವಿಡಿಯೋ ನೋಡಿ. ನಿಮಗೆ ಮನೆ ಜೊತೆಗೆ ಇದರ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಆಲ್ಮೋಸ್ಟ್ ಹೇಳಿರ್ತೀನಿ. ಹಾಗೂ ಹೇಳಿಲ್ಲ ಅಂದ್ರೂ ನೀವು ಡಿಸ್ಕ್ರಿಪ್ಷನಲ್ಲಿ ಕೂಡ ಚೆಕ್ ಮಾಡ್ಬೋದು, ಅಲ್ಲೂ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ನೋಡಿ, ಇದು ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು ಒಂದು ಕೋಟಿ ನಲವತ್ತೆಂಟು ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಕೂಡ ಇರುತ್ತೆ. ನೋಡಿ, ಈಗ ಫಸ್ಟ್ ಫ್ಲೋರಲ್ಲಿರೋ ಟೂ ಬಿ ಎಚ್ ಕೆ ಮನೆಯಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ ತೋರಿಸ್ತಾ ಇದ್ದೀನಿ. ವಿತ್ ಕಾಟ್ ಕೂಡ ಅವೈಲೇಬಲ್ ಇರುತ್ತೆ ಫಸ್ಟ್ ಫ್ಲೋರಲ್ಲಿ. ಜೊತೆಗೆ dressing table, as usual sliding wardrobes, lofts, three point ಕಿಟಕಿ ಕೂಡ ಅವೈಲೇಬಲ್ ಇರುತ್ತೆ. ತುಂಬಾ ಸ್ಪೇಷಿಯಸ್ ಆಗಿದೆ, ಯಾಕಂದರೆ ಟ್ವೆಂಟಿ ಬೈ ಫಿಫ್ಟಿಯಲ್ಲಿ ಈ ಒಂದು ಪ್ರಾಪರ್ಟಿ ಬಿಲ್ಡ್ ಆಗಿರೋದು. ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ. ಇನ್ನು ಬಾತ್ರೂಮ್ ಫಿಟ್ಟಿಂಗ್ಸ್ ಮಾಡಬೇಕಾಯಿತು, ಅದಕ್ಕೆ ಮುಂಚೆನೇ ವಿಡಿಯೋ ಮಾಡಿದ್ದೀನಿ. ಸದ್ಯದಲ್ಲಿ ಆ ಒಂದು ಕೆಲಸಗಳು ಏನು ಪೆಂಡಿಂಗ್ ಕೆಲಸಗಳಿದಾವೋ ಅವೆಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಗುತ್ತೆ. ಬನ್ನಿ ಈಗ ಸೆಕೆಂಡ್ ಫ್ಲೋರ್ಗೆ ಹೋಗೋಣ. ಈ ಒಂದು ಫಸ್ಟ್ ಫ್ಲೋರಲ್ಲಿ ಇರೋದಕ್ಕೆ ಫುಲ್ ಗ್ರಿಲ್ ವರ್ಕ್ ಕೂಡ ಮಾಡಿಕೊಟ್ಟಿದ್ದಾರೆ, ಫುಲ್ ಸೇಫ್ಟಿ ಕೂಡ ಇದೆ.
ಸೆಕೆಂಡ್ ಫ್ಲೋರ್ಗೂ ಕೂಡ ಗ್ರಿಲ್ ವರ್ಕ್ ಮಾಡಿಕೊಟ್ಟಿದ್ದಾರೆ. ಅಪ್ ಟು ರೂಫ್ವರೆಗೂ ವಾಲ್ ಟೈಲ್ಸ್ ಇದೆ. ನೋಡಿ, ಫೋರ್ ಪಾನ್ ಕಿಟಕಿ ಇದೆ. ಆಲ್ಮೋಸ್ಟ್ ಆ ಕಿಟಕಿ ಸೈಜೇ ನಿಮಗೆ ಏಯ್ಟ್ ಬೈ ಏಯ್ಟ್ ಮೆಜರ್ಮೆಂಟಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಇಷ್ಟು ದೊಡ್ಡ ಕಿಟಕಿ ಆಲ್ಮೋಸ್ಟ್ ತುಂಬಾ ಕಡಿಮೆ ಆ ಒಂದು ಸೈಜಲ್ಲಿ ಕಿಟಕಿ ಪ್ರೊವೈಡ್ ಮಾಡೋದು. ಆದರೆ ಇಲ್ಲಿ ಆ ಮಟ್ಟಕ್ಕೆ ಮಾಡಿಕೊಟ್ಟಿದ್ದಾರೆ. ಫಸ್ಟ್ ಫ್ಲೋರಲ್ಲಿ ಹೇಗಿದೆಯೋ ಅದೇ ರೀತಿ ಆಲ್ಮೋಸ್ಟ್ ಸೇಮ್ ಟು ಸೇಮ್ ಈ ಒಂದು ಫ್ಲೋರು ಕೂಡ. ಓನ್ಲಿ ಪಿ ಒ ಪಿ ಆಮೇಲೆ ವುಡ್ ವರ್ಕ್ಸ್ ಮಾತ್ರ ಚೇಂಜಸ್ ಇರುತ್ತೆ. ನಾನು ಹೇಳ್ದಂಗೆ ಗ್ರೌಂಡ್ ಫ್ಲೋರಲ್ಲಿ ಒಂದು ಟ್ವೆಲ್ ತೌಸಂಡ್ ರೆಂಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಫಸ್ಟ್ ಫ್ಲೋರಲ್ಲಿ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ತೌಸಂಡು, ಜೊತೆಗೆ ಸೆಕೆಂಡ್ ಫ್ಲೋರಲ್ಲಿ ಇರೋದಕ್ಕೂ ಕೂಡ ಒಂದು ಫಿಫ್ಟೀನ್ ತೌಸಂಡ್ ರೆಂಟ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಓವರಾಲ್ ನಿಮಗೆ ಫಾರ್ಟಿಯಿಂದ ಫಾರ್ಟಿ ಫೈವ್ ತೌಸಂಡ್ ರೆಂಟ್ನ ಈಸಿಲಿ ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ಲೀಸಿಗೆ ಎಕ್ಸ್ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ ಗ್ರೌಂಡ್ ಫ್ಲೋರಲ್ಲಿ ಒಂದು eight lakhs, first second ten ten ಲ್ಯಾಕ್ಸ್ಗೆ ಲೀಸ್ನ expect ಮಾಡ್ಬೋದು. ಇನ್ನು ಈ ಒಂದು ಪ್ರಾಪರ್ಟಿ ಮೇಲೆ ನಿಮಗೆ ನ್ಯಾಷನಲೈಸ್ ಬ್ಯಾಂಕಲ್ಲಿ, ಯಾವುದೇ ನ್ಯಾಷನಲೈಸ್ ಬ್ಯಾಂಕಲ್ಲಿ ಸದ್ಯಕ್ಕೆ ಲೋನ್ ಆಗಲ್ಲ. ಯಾಕಂದರೆ ಇದು ನಗರಸಭೆ ಈ ಖಾತಾ ಪ್ರಾಪರ್ಟಿ ಆಗಿದ್ದರಿಂದ ನಿಮಗೆ ಓನ್ಲಿ ಪ್ರೈವೇಟ್ ಬ್ಯಾಂಕಲ್ಲಿ ಮಾತ್ರ ಲೋನು ಅವೈಲೇಬಲ್ ಇರುತ್ತೆ. ಸೊ ನಿಮಗೆ ಈ ಒಂದು ಪ್ರಾಪರ್ಟಿ ವ್ಯಾಲ್ಯೂ ಮೇಲೆ ಅಪ್ ಟು ಏಯ್ಟಿ ಪರ್ಸೆಂಟ್ವರೆಗೂ ಅಪ್ ಟು ಏಯ್ಟಿ ಪರ್ಸೆಂಟ್ವರೆಗೂ ಲೋನು ಅವೈಲೇಬಲ್ ಇರುತ್ತೆ. ರೇಟ್ ಆಫ್ ಇಂಟ್ರೆಸ್ಟ್ ನಿಮ್ಮ ಸ್ಯಾಲ್ರಿಡ್ ಆಮೇಲೆ ನೀವು ಬಿಸ್ನೆಸ್ ಪರ್ಸನ್ ಆಗಿದರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆಲ್ಮೋಸ್ಟ್ ಒಂದು ಏಯ್ಟ್ ಪಾಯಿಂಟ್ ತ್ರೀಯಿಂದ ಸ್ಟಾರ್ಟ್ ಆಗುತ್ತೆ ರೇಟ್ ಆಫ್ ಇಂಟ್ರೆಸ್ಟು. ಇನ್ನೂ ಯಾವುದೇ ರೀತಿಯ ಪ್ರಾಪರ್ಟಿ ಡೀಟೇಲ್ಸ್ ಬೇಕು ಅಂದರೆ ನನಗೆ ಕಾಲ್ ಮಾಡ್ಬೋದು, ಕಮೆಂಟ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು. ಇನ್ನೊಂದು ಸರಿ ಹೇಳ್ಬಿಡ್ತೀನಿ ಈ ಪ್ರಾಪರ್ಟಿ ಡೀಟೇಲ್ಸು. ನೋಡಿ, ಈ ಒಂದು ಪ್ರೆಸ್ಟೀಜ್ ಜಿಂದಾಲ್ ಅಪಾರ್ಟ್ಮೆಂಟ್ನ ನಾನು ತೋರಿಸ್ತಾ ಇದ್ದೀನಿ. ಇಲ್ಲೇ ಮೆಟ್ರೋ ಸ್ಟೇಷನ್ ಕೂಡ ಅವೈಲೇಬಲ್ ಇರೋದು. ಜಸ್ಟ್ ಟೂ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇರೋದು. Twenty by fifty measurement, west face, north door, ನಗರಸಭೆ ಈ ಖಾತಾ, ಓನರ್ ಕೋಟಿಂಗ್ ಪ್ರೈಸ್ ಒಂದು ಕೋಟಿ ನಲವತ್ತೆಂಟು ಲಕ್ಷ. Anyway friends, thank you for watching.